ಹಾಯ್ ಆಲ್, ನಾನು ನಿಮ್ಮ ಅನನ್ಯ. ಇವತ್ತಿನ ಸ್ಪೆಷಲ್ ನಮ್ಮೂರ ಜಾತ್ರೆ. ಬನ್ನಿ, ನಿಮಗೆಲ್ಲ ನಮ್ಮೂರ ಜಾತ್ರೆ ತೋರಿಸ್ತೀನಿ. ನೋಡಿ, ಜಾತ್ರೆಗೆ ನೋಡಿ ಹೆಂಗೆಲ್ಲ ನಡೀತಿದೆ ಅರೇಂಜಸ್ಸು. ನಮ್ಮಪ್ಪ ಹೇಳ್ತಿದ್ರು, ಎಷ್ಟೊಂದು ವರ್ಷ ಆಗಿದ್ಮೇಲೆ ನಮ್ಮೂರಲ್ಲಿ ಜಾತ್ರೆ ನಡೀತಿದೆ ಅಂತ. ಜಾತ್ರೆ ಅಂದಮೇಲೆ ಎಲ್ಲರಿಗೂ ತುಂಬ ಖುಷಿ. ನಾವಂತೂ ಫುಲ್ಲು ಎಂಜಾಯ್ ಮಾಡಕ್ಕಂತ ಊರಿಗೆ ಹೋಗಿದ್ವು. ನೋಡಿ, ನಮ್ಮ ಪಪ್ಪ ಎಲ್ಲಾರ್ಗು ಊಟ ಮಾಡಿಸ್ತಿದ್ದಾರೆ. ತಾತನ ಮನೇಲಿ ಏನೇನಿದೆ ತೋರಿಸ್ತೀನಿ ಬನ್ನಿ. ಇವರು ನನ್ನ ತಂಗಿ ಗುಣಶ್ರೀ ಮತ್ತು ಪ್ರಣೀತಾ ಅಂತ. ಇದು ನಮ್ಮ ತಾತನ ಮನೆ. ಅಣ್ಣ ಅಂತೂ ಜಾತ್ರೆ ಪೂರ್ತಿ ಬ್ಯುಸಿ ಆಗುತ್ತಿದ್ದಾನೆ. ನಾವು ಗೊತ್ತಿಲ್ಲ, ಗರ್ಲ್ಸು ಮೆಹಂದಿ, ಬಳೆ ಅಂತ ಎಂಜಾಯ್ ಮಾಡ್ತಿದ್ವು. ನಮ್ಮ ಮನೆ ನೋಡಿ, ಲೈಟಿಂಗ್ಸ್ ಇಂದ ಹೆಂಗ್ ಡೆಕೋರೇಟ್ ಮಾಡಿದ್ದಾರೆ. ಮನೆ ಮುಂದೆನೆ ಪ್ಲೇ ಏರಿಯಾ ಇತ್ತು, ಅಲ್ಲಿ ತುಂಬ ಎಂಜಾಯ್ ಮಾಡ್ವಿ.
ಹಾಯ್, ನಾನು ನಿಮ್ಮ ಚಿನ್ಮಯ್. ಎಲ್ಲರೂ ಹೇಗಿದ್ದೀರಾ? ಜಾತ್ರೆಗೋಸ್ಕರ ಮನೆ ತುಂಬ ಐಟಮ್ಸು. ಇದು ನಮ್ಮ ತಾತನ ಕಾರು, ಟ್ಯಾಕ್ಟ್ರು ಮತ್ತೆ ನನ್ನ ಪ್ರೀತಿಯ ಲಕ್ಷ್ಮಿ. ಅವತ್ತು RCB match ಎಲ್ಲ ಇತ್ತು. ನಾವು ಗೊತ್ತಿಲ್ಲ RCB fans. ಒಂದ್ ಕಡೆ ಆರತಿಗೋಸ್ಕರ ಸ್ನಾನ ಮಾಡ್ಕೊಂಡು ರೆಡಿ ಮಾಡ್ಕೊಂತ ಇದ್ರು. ಇದೆಲ್ಲ ನಮ್ಮ ತೋಟದ ಒಂಬಾಳೆ ಫ್ರೆಂಡ್ಸ್. ಏನೋ ಅಪ್ಪ, ಒಂಬಾಳೆಲಿ ಮಾಡೋ ಆರತಿನೇ ಸೂಪರ್ ಆಗಿರೋದು. ನಾವೆಲ್ಲ ಒಟ್ಟಿಗೆ ಊಟಕ್ಕೆ ಕುಂತ್ಕೊಂಡ್ವಿ.
ನಮ್ಮನೇಲಿ 6 ಕುರಿ ಫ್ರೆಂಡ್ಸ್. ಎಷ್ಟೊಂದು ದಿನಗಳಾದ್ಮೇಲೆ ಜಾತ್ರೆ ಮಾಡ್ತಾ ಇದ್ವಲ್ಲ, ಅದಕ್ಕೆ ನೈಟಲ್ಲಿ ಒಂದಾದ್ಮೇಲೆ ಒಂದು ಕುರಿನ ದೇವ್ರಿಗೆ ಒಪ್ಸೋದೇ ಆಯ್ತು. ನೋಡಿ, ಇದೆಲ್ಲ ಕುರಿ ಕ್ಲೀನ್ ಮಾಡೋದಕ್ಕೆಲ್ಲ ಆಯುಧಗಳು. ಎಲ್ಲ ದೇವ್ರಿಗೂ ಆರತಿ ಮಾಡಿ ಮರಿ ಒಪ್ಸಿದಾಯ್ತು. ನಮ್ಮ RCB ಅವರಂತೂ ಗೆದ್ದಿದ್ದು ಆಯ್ತು. ನೋಡಿ ಹೆಂಗಿದೆ ಸೆಲೆಬ್ರೇಷನ್ನು. ಹಂಗೋ ಹಿಂಗೋ ಅನ್ನೋ ಅಷ್ಟೊತ್ತಿಗೆ ಬೆಳಗ್ಗೆ ಆಗಿ ಬಿಡ್ತು. ಊರ್ ದೇವ್ರ ಮರಿಗೆ ಒಪ್ಸಕ್ಕೆ ರೆಡಿ ಆದ್ವಿ. ನೋಡಿ, ಅಣ್ಣ ಬಾಂಡ್ ನಾನು ಪೂಜೆ ಮಾಡ್ತಿದ್ದಂಗೆನೆ ಮರಿ ಒಪ್ಕೊಂಡು ನೋಡ್ತು. ನೋಡಿ, ನಮ್ಮೂರ ಆರತಿ ಎಷ್ಟು ಚೆನ್ನಾಗಿದ್ದಾವೆ. ಒಂದಕ್ಕಿಂತ ಒಂದು ಸೂಪರ್ ಆಗೇ ಇತ್ತು. ಈ ಆರತಿ ಮಾರಮ್ಮಂಗೋಸ್ಕರ ಮಾಡಿರೋದು. ನೋಡಿ, ಇವರೇ ನಮ್ಮ ತಾತ. ಆರತಿ ಹೋದ್ಮೇಲೆ ಇನ್ನೇನು ಕೆಲಸ? ನಮ್ಮಮ್ಮಿ ಸ್ಟವ್ಗಳಿಗೆಲ್ಲ ಪೂಜೆ ಮಾಡಿಕೊಟ್ರು, ಭಟ್ರುಗಳೆಲ್ಲ ರೆಡಿ ಮಾಡ್ಕೊಂಡ್ರು. ಅಷ್ಟೊತ್ತಿಗೆ ಬೆಳಗ್ಗೆ ಬಿರಿಯಾನಿ ರೆಡಿ ಆಗೋಯ್ತು. ಒಂದು ಬ್ಯಾಟಿಂಗ್ ಆಗೋಯ್ತು. ನನ್ನ ತಂಗಿಯವರೆಲ್ಲ ಫುಲ್ಲು ಮೆಂಚಿಂಗು. ಒಂದು ಸೆಲ್ಫಿ, ನಮ್ದು ಫೋಟೋ ಇರಬೇಕು ಅಲ್ವಾ ಫ್ರೆಂಡ್ಸ್? ಅದಕ್ಕೆ ಒಂದೇ ಒಂದು ಫೋಟೋ. ಮಧ್ಯಾಹ್ನ ಫುಲ್ಲು ಜನ ಇದ್ದಿದ್ದರಿಂದ ಊಟದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾರ್ಮಲ್ ಆಗಿ ಬಾರ್ದು ಊಟ ಸೂಪರಾಗಿತ್ತು. ಸಂಜೆ ದೇವ್ರುಗಳನ್ನ ಕಳಿಸ್ಕೊಟ್ವಿ. ಎಲ್ಲೋ ಬೇಲಿ ಒಳಗಡೆ ಪಾಪ ಚಿಕ್ಕ ಮರಿ ಪಕ್ಷಿ ಸಿಗಾಕೊಂಡಿತ್ತು ಫ್ರೆಂಡ್ಸ್, ಅದಕ್ಕೆ ನಾನು ಬಿಟ್ಟು ಕಳಿಸಿದ್ವಿ. ಇದಾದ್ಮೇಲೆ ಸ್ಯಾಟರ್ಡೆ ಷಣ್ಮತ್ತಂಗೆ ಮತ್ತೆ ಆಂಜನೇಯಂಗೆ ಆರತಿ ಇತ್ತು. ಮಂಡೇ ಮುತ್ಯಾಲಮ್ಮ ದೇವಿಗೆ ಕೊಂಡದಾರ್ತಿ. ಮುತ್ಯಾಲಮ್ಮ ದೇವ್ರನ್ನಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ದೇವ್ರನ್ನ ಮತ್ಕೊಂಡು ಕೊಂಡದ ಮೇಲೆ ನಡೆದ್ಮೇಲೆ ಎಲ್ಲಾರು ಕೊಂಡದ ಮೇಲೆ ನಡೆದ್ರು. ಈ ಸಲ ನಾನು ನಮ್ಮ ಫ್ರೆಂಡ್ಸ್ ಕೂಡ ಕೊಂಡದ ಮೇಲೆ ನಡೆದ್ವಿ. ಇದಷ್ಟು ನಮ್ಮೂರಿಂದು ಒಂದು ವಾರ ನಡೆದಿದ್ದ ಜಾತ್ರೆ. ನಿಮ್ಗೆಲ್ಲರಿಗೂ ಜಾತ್ರೆ ಅಂದ್ರೆ ಇಷ್ಟನಾ? ಊರ್ ಜಾತ್ರೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you for watching.